ಸ್ನೇಹಿತರೆ, ನನ್ನ ಹೆಸರು ಅನಿಲ್. ಇದು ಸುಮಾರು ಒಂದು ವಾರದ ಹಿಂದಿನ ಕತೆ. ನನ್ನ ಹೆಂಡತಿ ಬಹಳ ಹಿಂದೆಯೇ ತೀರಿಕೊಂಡಿದ್ದಳು.
ಶ್ರೀ ಕೇದಾರ್ನಾಥ್ ಮಹಾಜ್ಯೋತಿಷಾಲಯ, ಕೇರಳದ ಕೊಳ್ಳೇಗಾಲದ ಮಹಾಮಾಂತ್ರಿಕರಾದ ಪಂಡಿತ್ ಶ್ರೀ ನಾಗಾರ್ಜುನ ಭಟ್. ವಿದ್ಯೆ, ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿನ ಲಾಭ ನಷ್ಟ, ಕೋರ್ಟ್ ಕಚೇರಿ ಶತ್ರುದೋಷ ಹಾಗೂ ಎಲ್ಲಿಯೂ ಪರಿಹಾರವಾಗದಂತಹ ನಿಮ್ಮ ಕಠಿಣ ಗುಪ್ತ ಸಮಸ್ಯೆಗಳೇನೇ ಇದ್ದರೂ ಕೇವಲ ಒಂಬತ್ತು ಗಂಟೆಗಳಲ್ಲಿ ಫೋನ್ನ ಮೂಲಕ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ Pandit Shri Nagarjuna Bhat, nine double eight zero double six seven three four nine, ಒಂಬತ್ತು ಎಂಟು ಎಂಟು ಸೊನ್ನೆ ಆರು ಆರು ಏಳು ಮೂರು ನಾಲ್ಕು ಒಂಬತ್ತು.
ಮತ್ತು ಅದಕ್ಕಾಗಿಯೇ ನಾನು ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೆ. ಊಟಕ್ಕೆ ತುಂಬಾ ತೊಂದರೆಯಾಗುತ್ತಿತ್ತು. ನನ್ನ ವಯಸ್ಸು ಈಗ ನಲವತ್ತು, ಆದರೆ ಕಳೆದ ಏಳೆಂಟು ವರ್ಷಗಳ ಹಿಂದೆ ಹೆಂಡತಿ ತೀರಿಕೊಂಡಳು. ಅದರಲ್ಲೇ ನನ್ನ ತಾಯಿ ತುಂಬಾ ಸುಸ್ತಾಗಿದ್ದರು. ಅದರಿಂದ ಮನೆಯಲ್ಲಿ ಅಡುಗೆ ಕೂಡ ಆಗುತ್ತಿರಲಿಲ್ಲ. ನೀನು ಇನ್ನೊಂದು ಮದುವೆ ಮಾಡಿಕೋ ಎಂದು ಅವರು ಯಾವಾಗಲೂ ಹೇಳುತ್ತಿದ್ದರು. ಆದರೆ ನನಗೆ ಮದುವೆಯಾಗಲು ಇಷ್ಟವಿರಲಿಲ್ಲ. ನನಗೆ ಒಬ್ಬ ಮಗಳಿದ್ದಳು. ಆದರೆ ಅವಳು ತನ್ನ ಅಜ್ಜಿಯೊಂದಿಗೆ ಬೇರೆ ಕಡೆ ಇರುತ್ತಿದ್ದಳು. ನಾನು ಇಲ್ಲಿ ನನ್ನ ತಾಯಿ ಜೊತೆ ಇರುತ್ತಿದ್ದೆ. ಆದರೆ ಅಮ್ಮ ಕೂಡ ಕೆಲವೊಮ್ಮೆ ನನ್ನ ಸಹೋದರಿಯ ಊರಿಗೆ ಅಥವಾ ನನ್ನ ಸಹೋದರನ ಬಳಿ ಹೋಗುತ್ತಿದ್ದರು. ನಾನು ಮಾತ್ರ ಎಂದಿಗೂ ಹೋಗುತ್ತಿರಲಿಲ್ಲ. ನಮಗೆ ಜಮೀನು ಇತ್ತು. ಸಹೋದರನ ಜಮೀನು ಬೇರೆ ಮತ್ತು ನನ್ನ ಜಮೀನು ಬೇರೆ. ಆದರೆ ಮನೆಯವರು ಒತ್ತಾಯ ಮಾಡಿ ನನಗಾಗಿ ಹುಡುಗಿಯನ್ನು ನೋಡಿದ್ದರು. ನೋಡಲು ಕಪ್ಪಗಿದ್ದಳು, ಆದರೆ ಚೆನ್ನಾಗಿದ್ದಾಳೆ ಎಂದು ನನ್ನ ಮನೆಯವರು ಹೇಳುತ್ತಿದ್ದರು. ಆ ದಿನ ನನ್ನ ಸಹೋದರಿಯ ಮನೆಗೆ ನನ್ನ ಸಹೋದರ ಮತ್ತು ನಾನು ಹೋಗುತ್ತಿದ್ದೆವು. ಏಕೆಂದರೆ ಅಲ್ಲಿ ಆ ಹುಡುಗಿ ಬರಲಿದ್ದಳು. ಅವಳು ನನ್ನ ಹೆಂಡತಿಯಾಗಬೇಕಿದ್ದವಳು. ನನ್ನ ಸಹೋದರಿಯ ಊರಿನವಳೇ, ಅವರ ಸಂಬಂಧದಲ್ಲೇ ಇದ್ದವಳು. ನಾವು ಒಬ್ಬರನ್ನೊಬ್ಬರು ನೋಡಿದೆವು. ನೋಡಲು ಅಷ್ಟು ಸುಂದರವಾಗಿರಲಿಲ್ಲ, ಆದರೆ ಚೆನ್ನಾಗಿದ್ದಳು. ಅವಳು ಕೂಡ ನನ್ನನ್ನು ನೋಡಿದಳು ಮತ್ತು ಬಹಳ ಕಡಿಮೆ ಜನರಲ್ಲಿ ಮನೆಯಲ್ಲೇ ಸರಳವಾಗಿ ನಮ್ಮ ಮದುವೆ ಆಯಿತು. ಮದುವೆಯಾಗಿ ನಾನು ಅವಳನ್ನು ಮನೆಗೆ ಕರೆದುಕೊಂಡು ಬಂದೆ. ನಾನು ಕೂಡ ಯುವಕನಾಗಿದ್ದೆ, ಚೆನ್ನಾಗಿರುತ್ತಿದ್ದೆ. ಮನೆಯ ಪರಿಸ್ಥಿತಿ ಚೆನ್ನಾಗಿತ್ತು. ನಾನು ಅವಳನ್ನು ಮನೆಗೆ ಕರೆತಂದು ಎಲ್ಲವನ್ನೂ ವ್ಯವಸ್ಥಿತವಾಗಿ ಹೇಳಿದ್ದೆ. ಮದುವೆಯಾಗಿದೆ ಎಂದರೆ ಒಂದೆರಡು ದಿನಗಳಲ್ಲಿ ಸರಿಯಾಗುತ್ತದೆ ಎಂದು ನಾನು ಅಂದುಕೊಂಡಿದ್ದೆ. ಆದರೆ ಏನು ಆಗಲಿಲ್ಲ. ಬಹುಶಃ ನಾನು ಅವಳಿಗೆ ಇಷ್ಟವಿರಲಿಲ್ಲ. ಅವಳು ನನ್ನೊಂದಿಗೆ ಹೆಚ್ಚು ಮಾತನಾಡುತ್ತಿರಲಿಲ್ಲ. ನಾನು ಇದ್ದಾಗ ನನ್ನ ಕಣ್ಣಿಗೆ ಕಣ್ಣು ಮಿಲಾಯಿಸುತ್ತಿರಲಿಲ್ಲ. ಮನೆಯಲ್ಲಿ ಅಡುಗೆ ಎಲ್ಲ ಸಮಯಕ್ಕೆ ಸರಿಯಾಗಿ ಆಗುತ್ತಿತ್ತು. ಆದರೆ ನಮ್ಮ ನಡುವೆ ಎಂದಿಗೂ ಒಳ್ಳೆಯ ಸಂಭಾಷಣೆ ಆಗಲಿಲ್ಲ. ಅವಳು ಯಾವಾಗಲೂ ಮಾತನಾಡುವಾಗ ಕಡಿಮೆ ಮಾತನಾಡುತ್ತಿದ್ದಳು. ಆದರೆ ಆ ದಿನ ಹೊಲಕ್ಕೆ ನಾವಿಬ್ಬರೂ ಹೋಗಿದ್ದೆವು. ಮದುವೆಯಾಗಿ ಒಂದು ತಿಂಗಳಾಗಿತ್ತು. ಆದರೆ ನಮ್ಮಲ್ಲಿ ಗಂಡ ಹೆಂಡತಿಯ ಸಂಬಂಧ ಹೆಸರಿಗೆ ಮಾತ್ರ ಇತ್ತು. ಅವಳು ನನ್ನನ್ನು ನೋಡುತ್ತಿರಲಿಲ್ಲ, ನಾನು ಅವಳನ್ನು ನೋಡುತ್ತಿರಲಿಲ್ಲ. ಪ್ರತಿದಿನ ಅವಳು ಬೇರೆ ಕೋಣೆಯಲ್ಲಿ ಮಲಗುತ್ತಿದ್ದಳು ಮತ್ತು ನಾನು ಬೇರೆ ಕೋಣೆಯಲ್ಲಿ ಮಲಗುತ್ತಿದ್ದೆ. ನನ್ನ ತಾಯಿ ಮನೆಯಲ್ಲಿದ್ದರು, ಆದರೆ ಮನೆಯಲ್ಲಿ ಏನು ನಡೆಯುತ್ತಿದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ಅವರ ಇಚ್ಛೆಗೆ ವಿರುದ್ಧವಾಗಿ ನಾನು ಏನನ್ನು ಮಾಡಲು ಬಯಸಲಿಲ್ಲ. ಆ ದಿನ ನನಗೆ ಚೆನ್ನಾಗಿ ನೆನಪಿದೆ. ನಾನು ಮತ್ತು ನನ್ನ ಹೆಂಡತಿ Tanuja ಇಬ್ಬರು ಹೊಲಕ್ಕೆ ಹೋಗಿದ್ದೆವು. ನಾನು ತನು ಗಾಡಿಯಲ್ಲಿ ಸರಿಯಾಗಿ ಕೂತ್ಕೋ, ಈಗ ತಾನೇ ಮಳೆ ಬಂದು ಹೋಗಿದೆ ಎಂದು ಹೇಳಿದೆ. ಅವಳು ನನ್ನ ಗಾಡಿಯ ಮೇಲೆ ಕುಳಿತಳು. ಆದರೆ ನಮ್ಮಿಬ್ಬರ ನಡುವೆ ಇನ್ನೊಬ್ಬರು ಕುಳಿತುಕೊಳ್ಳುವಷ್ಟು ಜಾಗವಿತ್ತು. ನಾನು ಹೆಚ್ಚು ಗಮನ ಕೊಡಲಿಲ್ಲ. ಆದರೆ ಹೋಗುವಾಗ ಊರಿನ ಮತ್ತು ಅಕ್ಕಪಕ್ಕದ ಹೆಂಗಸರು ನಮ್ಮನ್ನು ದಿಟ್ಟಿಸಿ ನೋಡುತ್ತಿದ್ದರು. ಅವರಿಗೆ ನಮ್ಮಲ್ಲಿ ವಿಭಿನ್ನವಾದದ್ದೇನೋ ಕಾಣಿಸುತ್ತಿದೆ ಎಂದು ಅನಿಸುತ್ತಿತ್ತು. ನಾನು ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಲಿಲ್ಲ ಮತ್ತು ಹಾಗೆಯೇ ಹೊಲಕ್ಕೆ ಹೋದೆ. ಆ ಸಮಯದಲ್ಲಿ ನಾವು ಕೆಲಸ ಮಾಡಿದೆವು. ಆದರೆ ಸಂಜೆಯಾಗುತ್ತಾ ಬಂದಿದ್ದು ಮತ್ತು ಮನೆಗೆ ಹೋಗಲು ಹೊರಟೆವು. ಅಷ್ಟರಲ್ಲಿ ಮಳೆ ಜೋರಾಗಿ ಬರಲು ಪ್ರಾರಂಭಿಸಿತು. ನಾನು ಮಳೆ ಅಷ್ಟೇನು ಜೋರಾಗಿಲ್ಲ, ಬೇಗನೆ ನಿಲ್ಲುತ್ತದೆ ಎಂದು ಹೇಳಿದೆ. ಆದರೆ ಮಳೆ ನಿಲ್ಲುವ ಹೆಸರೇ ಹೇಳುತ್ತಿರಲಿಲ್ಲ. ಮಳೆಗಾಗಿ ಕಾಯುತ್ತ ನಾವಿಬ್ಬರೂ ಒಂದು ಮರದ ಕೆಳಗೆ ನಿಂತಿದ್ದೆವು. ಅವಳಿಗೆ ಬೇಸರವಾಗಿತ್ತು ಮತ್ತು ಮೊದಲ ಬಾರಿಗೆ ನಾನು ಅವಳನ್ನು ಹೊಲಕ್ಕೆ ಕರೆದುಕೊಂಡು ಬಂದಿದ್ದೆ. ಆದರೆ ಅವಳೇ ನನಗೆ ಸ್ವಲ್ಪ ಸಮಯ ಕಾಯೋಣ, ಮಳೆ ಹೋದರೆ ಹೋಗೋಣ ಎಂದಳು. ಆದರೆ ಮಳೆ ಇನ್ನೂ ಹೆಚ್ಚಾಗುತ್ತಿತ್ತು ಮತ್ತು ಕತ್ತಲು ಕವಿಯಲು ಪ್ರಾರಂಭಿಸಿತ್ತು. ಅದಕ್ಕೆ ನಾನು ಅವಳಿಗೆ ನಾವು ಮನೆಗೆ ಹೋಗೋಣ, ಮಳೆಯ ಬಗ್ಗೆ ಏನು ಹೇಳಲು ಸಾಧ್ಯವಿಲ್ಲ, ಅದು ನಿಲ್ಲುತ್ತದೋ ಇಲ್ಲವೋ ಗೊತ್ತಿಲ್ಲ, ಆದರೆ ನಾವು ಮನೆಗೆ ತಲುಪುವುದು ಒಳ್ಳೆಯದು ಎಂದೇ. ಆಗ ಅವಳು ಕೂಡ ಹೌದು ಎಂದಳು. ರಸ್ತೆಯ ಬದಿಯಲ್ಲಿ ನಾನು ಗಾಡಿ ನಿಲ್ಲಿಸಿದ್ದೆ. ನಾವು ನಡೆದುಕೊಂಡು ದಂಡೆಯ ಮೇಲೆ ಹೋದೆವು. ಅವಳು ಮುಂದೆ ಇದ್ದಳು ಮತ್ತು ನಾನು ಅವಳ ಹೆಜ್ಜೆ ಗುರುತಿನಲ್ಲಿ ಹೆಜ್ಜೆ ಇಡುತ್ತಾ ಹೋದೆ. ಆದರೆ ಅವಳ ಸೌಂದರ್ಯವನ್ನು ನೋಡಿದ ಮೇಲೆ ನನ್ನ ಮನಸ್ಸು ಏನೋ ಆಗತೊಡಗಿತು. ಆದರೆ ನಾನು ಕೆಲವು ವಿಷಯಗಳನ್ನು ಮನಸ್ಸಿನಲ್ಲಿ ಮಾತ್ರ ಇಟ್ಟುಕೊಳ್ಳಬಲ್ಲೆ. ನಾನು ಗಾಡಿ ಸ್ಟಾರ್ಟ್ ಮಾಡಿದೆ ಮತ್ತು ಅವಳು ಕುಳಿತಳು. ರಸ್ತೆ ಸರಿಯಾಗಿರಲಿಲ್ಲ ಮತ್ತು ಗಾಡಿ ಜಾರುತ್ತಿತ್ತು. ಅವಳು ಮೊದಲ ಬಾರಿಗೆ ನನ್ನ ಹೆಗಲ ಮೇಲೆ ಕೈ ಇಟ್ಟು ನನ್ನನ್ನು ಹಿಡಿದುಕೊಂಡು ಕುಳಿತಳು. ಅವಳ ಕೈ ಸ್ಪರ್ಶದಿಂದ ನನಗೆ ಒಂದು ರೀತಿಯ ಆಧಾರ ಮತ್ತು ಬೆಂಬಲ ಸಿಕ್ಕಂತಾಯಿತು. ನಾವಿಬ್ಬರೂ ಮನೆಗೆ ಬಂದೆವು. ಮನೆಗೆ ಬಂದ ತಕ್ಷಣ ಅವಳು ಬಾಗಿಲು ತೆರೆದು ಒಳಗೆ ಬಂದಳು. ಎಲ್ಲೆಂದರಲ್ಲಿ ನೀರು ಆಗಬಾರದು ಎಂದು ಅವಳು, ನಾನು ನಿಮ್ಮ ಬಟ್ಟೆಗಳನ್ನು ತರುತ್ತೇನೆ, ಇಲ್ಲದಿದ್ದರೆ ಇಡೀ ಮನೆ ಒದ್ದೆಯಾಗುತ್ತದೆ ಎಂದಳು. ನಾನು ಸರಿ.
ಎಂದೆ. ಅವಳು ನನ್ನ ಬಟ್ಟೆಗಳನ್ನು ಕೊಟ್ಟಳು ಮತ್ತು ನಾನು ಮಾತ್ರ ಹೊರಗೆ ನನ್ನ ಒದ್ದೆ ಬಟ್ಟೆಗಳನ್ನು ತೆಗೆದೆ. ಅವಳು ಬಟ್ಟೆ ಬದಲಾಯಿಸಲು ಹೋದಳು. ನಾನು ಮಾತ್ರ ಹೊರಗೆ ಬಟ್ಟೆ ಬದಲಾಯಿಸುತ್ತಿದ್ದೆ. ಅವಳು ಬೇಗನೆ ರೂಮಿನಿಂದ ಬಂದಳು. ಅವಳು ಗೌನ್ ಹಾಕಿಕೊಂಡಿದ್ದಳು. ಅವಳು ಕಿಟಕಿಯಿಂದ ನನ್ನನ್ನು ನೋಡುತ್ತಿದ್ದಳು. ಆಮೇಲೆ ನನಗೆ ಗೊತ್ತಾಯಿತು. ನಾನು ಹೆಚ್ಚು ಗಮನ ಕೊಡಲಿಲ್ಲ. ನಾನು ಮನೆಗೆ ಬಂದೆ. ಮಳೆಯಲ್ಲಿ ನೆನೆದ ಕಾರಣ ನನಗೆ ತಕ್ಷಣ ನೆಗಡಿ ಆಯಿತು. ನನಗೆ ಮಳೆಯಾಗಿ ಬರುವುದಿಲ್ಲ. ಸೀನು ಮತ್ತು ನೆಗಡಿಯಿಂದ ನನಗೆ ಹುಷಾರಿಲ್ಲದ ಹಾಗೆ ಅನಿಸುತ್ತಿತ್ತು. ಅವಳು ನನಗಾಗಿ ಚಹಾ ತಂದು ನನ್ನ ರೂಮಿಗೆ ಬಂದಳು. ನಾನು ತಲೆ ಒಣಗಿಸುತ್ತಿದ್ದೆ. ಬರೀ ಬರ್ಮುಡ ಹಾಕಿಕೊಂಡಿದ್ದೆ ಮತ್ತು ಶರ್ಟ್ ಹಾಕಿರಲಿಲ್ಲ. ಅವಳು ಚಹಾ ಕೊಟ್ಟು, ಈ ಬಿಸಿ ಚಹಾ ಕುಡಿಯಿರಿ ಎಂದಳು. ನನಗೂ ಆಶ್ಚರ್ಯವಾಯಿತು. ಅವಳಿಗೆ ನನ್ನ ಬಗ್ಗೆ ಇಷ್ಟೊಂದು ಕಾಳಜಿ ಹೇಗೆ? ಇಲ್ಲದಿದ್ದರೆ ಪ್ರತಿದಿನ ಊಟಕ್ಕೆ ಸಹ ಕೇಳುತ್ತಿರಲಿಲ್ಲ. ಅವಳು ತನ್ನಷ್ಟಕ್ಕೆ ತಾನೇ ಊಟ ಮಾಡಿ ಬೇಗ ಮಲಗುತ್ತಿದ್ದಳು. ಅವಳು ನನಗೆ ಚಹಾ ಕೊಟ್ಟಳು ಮತ್ತು ಒಲೆ ಹಚ್ಚಿದ್ದೇನೆ, ಅಲ್ಲಿ ಬಂದು ಕುಳಿತುಕೋ ಎಂದಳು. ನಾನು ಹೌದು. ಚಹಾ ಕುಡಿದು ಅವಳು ಅಡುಗೆ ಮಾಡುವಾಗ ಅವಳ ಬಳಿ ಹೋಗಿ ಕುಳಿತೆ. ಅವಳ ಹತ್ತಿರ ಹೋಗಲು ಮನಸ್ಸು ಸ್ವಲ್ಪ ಕಾತರಿಸುತ್ತಿತ್ತು, ನಾಚಿಕೆಯಾಗುತ್ತಿತ್ತು. ಆದರೂ ಅವಳು ಜಾಗ ಮಾಡಿಕೊಟ್ಟಳು ಮತ್ತು ಕುಳಿತುಕೋ ಎಂದಳು. ಅವಳು ನನಗೆ ಬೆನ್ನು ತೋರಿಸಿ ಕುಳಿತಳು ಮತ್ತು ನಾವು ಬೆಂಕಿ ಕಾಯಿಸಿಕೊಳ್ಳುತ್ತಿದ್ದೆವು. ಅವಳು ಇಂದು ಸ್ವಲ್ಪ ಜಾಸ್ತಿ ಚಳಿ ಇದೆ ಅಲ್ಲವೇ ಅಂದಳು. ನಾನು ಹೌದು, ಮಳೆಯಿಂದ ನಿಮಗೆ ಸ್ವಲ್ಪವೂ ಸಹ ಆಗುವುದಿಲ್ಲ ಎಂದು ಕಾಣುತ್ತದೆ ಎಂದೆ. ಆಗ ಅವಳು ನನಗೆ ಹಾಗೆಂದಳು. ನಾನು ನಾನು ಹೆಚ್ಚಾಗಿ ಮಳೆಯಲ್ಲಿ ನೆನೆಯುವುದಿಲ್ಲ, ಏಕೆಂದರೆ ಮಳೆ ನನಗೆ ಇಷ್ಟವಾಗುವುದಿಲ್ಲ ಎಂದೆ. ಅವಳು ಹೌದು, ಹಾಗಾಗುತ್ತೆ ಎಂದಳು. ಅವಳು ನನ್ನ ಎದುರಿಗಿದ್ದಳು. ಆದರೆ ಮಳೆಯಿಂದ ಒದ್ದೆಯಾದ ಅವಳ ಕೂದಲು ಈಗಷ್ಟೇ ಒಣಗುತ್ತಿತ್ತು. ಅವಳು ಆ ಕೂದಲನ್ನು ಹಾಗೆಯೇ ಬಿಟ್ಟಿದ್ದಳು. ಉದ್ದನೆಯ ಮತ್ತು ಕಪ್ಪಗಿನ ಕೂದಲು ಹೇಗೆ ಮುಂದೆ ಬರುತ್ತಿತ್ತೋ ಹಾಗೆ ಅವಳು ಕೈಯಿಂದ ಕಿವಿಯ ಹಿಂದೆ ಸರಿಸುತ್ತಿದ್ದಳು. ಅವಳ ಆ ಸೌಂದರ್ಯ ನೋಡುವಂತಿತ್ತು ಮತ್ತು ನೋಡುತ್ತಾ ಕೂರುವಂತಿತ್ತು. ನಾನು ಹೆಚ್ಚು ಗಮನ ಕೊಡಲಿಲ್ಲ. ನಾವು ಸಂಜೆ ಊಟ ಮಾಡಿದೆವು. ಪ್ರತಿದಿನಕ್ಕಿಂತ ಎಂದು ಅವಳು ನನಗೆ ಪ್ರೀತಿಯಿಂದ ಮತ್ತು ಆದರದಿಂದ ಊಟ ಬಡಿಸುತ್ತಿದ್ದಳು. ನಾನು ಊಟ ಮಾಡಿ ನನ್ನ ರೂಮ ಭೂಮಿನಲ್ಲಿ ಮಲಗಿದ್ದೆ. ಅವಳಿಗೆ ನಿದ್ರೆ ಬರುತ್ತಿರಲಿಲ್ಲವೇನೋ, ನಾನು ಸಹ ಎಚ್ಚರವಾಗಿದ್ದೆ. ಆ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಲೈಟ್ ಹೋಗಿದ್ದರಿಂದ ಎಲ್ಲೆಡೆ ಕತ್ತಲು ಆವರಿಸಿತು. ನಾನು ಮಾತ್ರ ಮೊಬೈಲ್ ನೋಡುತ್ತಾ ಕುಳಿತಿದ್ದೆ. ಆಗ ಅವಳು ಬಂದು ಏನು ಮಾಡುತ್ತಿದ್ದೀರಿ ಅಂದಳು.
ನಾನು ಏನಿಲ್ಲ ಏಕೆ ಅಂದೆ. ಅವಳು ನನಗೆ ಆ ಮನೆಯಲ್ಲಿ ಒಂಟಿಯಾಗಿ ಇರಲು ಆಗುತ್ತಿಲ್ಲ, ನಾನು ಇಲ್ಲಿ ಇರಲ್ಲ ಅಂದಳು. ನಾನು ಹೌದು ಎಂದೆ. ಅವಳು ಬಂದು ನನ್ನ ನನ್ನ ಪಕ್ಕದಲ್ಲಿ ಕುಳಿತಳು. ನಾನು ಮೊಬೈಲ್ನಲ್ಲಿ ಒಂದು ಪಿಕ್ಚರ್ ಹಾಕಿದೆ ಮತ್ತು ಪಕ್ಕದಲ್ಲಿದ್ದ ಬೆಡ್ಗೆ ಹೊರಗಿ ಅವಳಿಗೆ ನೋಡಲು ತೋರಿಸುತ್ತಿದ್ದೆ. ಆದರೆ ಅವಳು ಪಕ್ಕದಲ್ಲಿ ಕುಳಿತಿದ್ದಳು. ಕುಳಿತಲ್ಲೇ ನಿಧಾನವಾಗಿ ನನ್ನ ಹತ್ತಿರ ಬಂದಳು. ಅವಳ ಸ್ಪರ್ಶ ನನಗೆ ಗೊತ್ತಿಲ್ಲದೆ ತಗುಲುತ್ತಿತ್ತು. ಏನೋ ಗೊತ್ತಿಲ್ಲ ಇವಳಿಗೆ ಏನಾಗಿದೆ, ಬಹುಶಃ ಮಳೆಯಲ್ಲಿ ನೆನೆದ ನಂತರ ಅವಳ ಪ್ರೀತಿ ನನ್ನ ಮೇಲೆ ಚೆನ್ನಾಗಿ ಹೆಚ್ಚಾಗಿತ್ತು. ನಾನು ಅವಳನ್ನು ತುಂಬಾ ಪ್ರೀತಿಯಿಂದ ಮತ್ತು ಆತ್ಮೀಯತೆಯಿಂದ ವಿಚಾರಿಸುತ್ತಿದ್ದೆ ಮತ್ತು ನಾನು ಅವಳ ಬಗ್ಗೆ ವಹಿಸಿದ ಕಾಳಜಿಯಿಂದಲೇ ಬಹುಶಃ ಅವಳು ನನ್ನ ಹತ್ತಿರ ಬಂದಿದ್ದಳು. ನಾವು ಒಬ್ಬರಿಗೊಬ್ಬರು ಪಕ್ಕದಲ್ಲಿ ಕುಳಿತಿದ್ದೆವು ಮಾತನಾಡುತ್ತಾ. ಅವಳು ನನಗೆ ಏನೋ ಕೇಳಿ, ನಮ್ಮ ಮದುವೆಗೆ ಇಷ್ಟು ದಿನಗಳಾಯಿತು, ಆದರೆ ನನಗೆ ತುಂಬಾ ನಾಚಿಕೆ ಅನಿಸುತ್ತಿತ್ತು ಮತ್ತು ಅದಕ್ಕಾಗಿಯೇ ನಾನು ನಿಮ್ಮ ಹತ್ತಿರ ಬರಲು ತುಂಬಾ ಹೆದರುತ್ತಿದ್ದೆ. ಇದು ತಪ್ಪು ಎಂದು ಅನಿಸುತ್ತಿತ್ತು, ಆದರೆ ಇಷ್ಟು ದಿನ ನಮ್ಮಿಬ್ಬರ ನಡುವೆ ಏನೂ ಆಗಲು ಬಿಡಲಿಲ್ಲ ಎನ್ನುವುದಕ್ಕೆ ನನಗೆ ಈಗ ತುಂಬಾ ಪಶ್ಚಾತ್ತಾಪವಿದೆ. ನನಗೆ ನೀವು ತುಂಬಾ ಇಷ್ಟ ಮತ್ತು ನನ್ನ ಮನಸ್ಸು ಈಗ ನನ್ನ ಮಾತನ್ನು ಕೇಳುತ್ತಿಲ್ಲ ಎಂದು ಹೇಳಿದಳು. ನಾನು ನಿಜವಾಗಿಯೂ ಅಂದೆ. ನಾನು ಅವಳ ಹತ್ತಿರ ಹೋದೆ ಮತ್ತು ಅವಳನ್ನು ಹಿಡಿದುಕೊಂಡೆ. ಆಗ ಅವಳು ತುಂಬಾ ನಾಚಿಕೊಳ್ಳುತ್ತಿದ್ದಳು. ನಾನು ಹೀಗೆ ಮಾಡುವುದು ಅವಳಿಗೆ ಇಷ್ಟವಾಗಲಿಲ್ಲವೇನೋ ಎಂದುಕೊಂಡೆ. ಅವಳು ಏನೂ ಮಾತನಾಡಲಿಲ್ಲ. ಆದರೆ ನಾನು ಹಿಂದಕ್ಕೆ ಸರಿಯಲು ಪ್ರಾರಂಭಿಸಿದಾಗ ಅವಳು ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು ಮತ್ತು ನೀವು ಏನು ಬೇಕಾದರೂ ಮಾಡಿ, ನಾನು ನಿಮಗೆ ಏನನ್ನು ಹೇಳುವುದಿಲ್ಲ, ಕೊನೆಗೆ ನಾನು ನಿಮ್ಮ ಹೆಂಡತಿ ಎಂದು ಹೇಳಿದಳು. ಇದನ್ನು ಅವಳ ಬಾಯಿಂದ ಕೇಳಿ ನಾನು ತುಂಬಾ ಸಂತೋಷಪಟ್ಟೆ ಮತ್ತು ನಂತರ ನಾನು ಸಹ ಅವಳನ್ನು ಹತ್ತಿರ ತೆಗೆದುಕೊಂಡು ಪ್ರೀತಿ ಮಾಡಲು ಪ್ರಾರಂಭಿಸಿದೆ. ನನ್ನ ಮಾಡುವ ವಿಧಾನ ತುಂಬಾ ವಿಭಿನ್ನವಾಗಿತ್ತು. ನನಗೆ ಚೆನ್ನಾಗಿ ಅನುಭವವಿತ್ತು, ಆದರೆ ಅವಳು ಸಹ ಏನೂ ಕಮ್ಮಿ ಇರಲಿಲ್ಲ. ಆ ದಿನ ನಾವು ಒಂದು ತಿಂಗಳ ನಂತರ ಒಂದಾದೆವು. ಅಂದು ಇಡೀ ರಾತ್ರಿ ಒಬ್ಬರ ಸಂತೋಷದಲ್ಲಿ ಒಬ್ಬರು ಸಂತೋಷವನ್ನು ಕಂಡುಕೊಂಡೆವು ಮತ್ತು ಒಬ್ಬರಿಗೊಬ್ಬರು ಏನು ಬೇಕು ಅದನ್ನು ಕೊಟ್ಟೆವು. ಅಲ್ಲಿಂದ ಮುಂದೆ ಎಷ್ಟು ಬಾರಿ ಎಷ್ಟು ರಾತ್ರಿ ನಾವು ಒಂದಾದೆವು ಈ ವಿಷಯಕ್ಕೆ ಒಂದು ವಾರವಾಗಿರಬಹುದು. ಆದರೆ ಈಗ ಪ್ರೀತಿ ಚೆನ್ನಾಗಿ ಚಿಗುರುತ್ತಿದೆ. ನಾನು ಅವಳನ್ನು ಎಷ್ಟು ಆತ್ಮೀಯತೆಯಿಂದ ನನ್ನವಳನ್ನಾಗಿ ಮಾಡಿಕೊಂಡಿದ್ದೇನೆ ಎಂದು ಅವಳಿಗೂ ತಿಳಿದಿದೆ. ಕತೆ ಹೇಗಿದೆ ಎಂದು ಖಂಡಿತ ತಿಳಿಸಿ ಮತ್ತು ಹೊಸಬರಾಗಿದ್ದರೆ ಚಾನಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.